ಅಪ್ಪ, ನಾ ಕಾಲೇಜ್ಗೆ ಹೋಗಿ ಬರ್ತೀನಪ್ಪ.
ಹುಷಾರಾಗಿ ಹೋಗ್ಬಾಮ್ಮ.
ಹಾ ಸರಿ ಅಪ್ಪ.
ಮಚ್ಚ ಸುಮ್ಮನೆ ಯಾಕೆ ಕುತ್ಕೊಂಡಲ್ಲೇ, ಎಣ್ಣೆ ಕೂಡಲೇ.
ಮಚ್ಚ ಇರೋ.
ಇವನೇನಪ್ಪ ಮಗ ಏನು ಮಾಡ್ತಿದ್ದ ನೀವು?
ನೋಡೋ ಮಚ್ಚ.
ನೋಡಿದೆ ಕಾಣ.
ನೋಡೋ, ಅಳತೆ ಮಾಡೋ.
ಇವನೇನಪ್ಪ ನನ್ನ ಗ್ಲಾಸ್ ಎಣ್ಣೆ ಇವನು ಯಾಕೆ ಹಾಕಂದು?
ಮಚ್ಚ. ನೀನು ಎದ್ರಲ್ಲಾದರೂ ಮೋಸ ಮಾಡು, ಎಣ್ಣೆಲಿ ಮಾತ್ರ ಮೋಸ ಮಾಡಬೇಡ. ಬೇಕಾದರೆ ನನ್ನ ಪ್ರಾಣ ಬೇಕಾದರೂ ಕೇಳು, ಕೊಟ್ಬಿಡ್ತೀನಿ. ಎಣ್ಣೆ ಮಾತ್ರ ಆಗಲ್ಲ ಮಚ್ಚ.
ಯಾಕಲೆ ಎಣ್ಣೆಗೋಸ್ಕರ ಯಾಕೆ ಗುದ್ದಾಡ್ತೀರಾ? ಕುಡಿತೀರಾ? ಕುಡೀರಿ, ಮಜಾ ಮಾಡ್ರಿ, ಇನ್ನೊಂದು ಕ್ವಾರ್ಟರ್ ತರಿಸ್ತೀನಿ.
ಲೇ ಮಚ್ಚಿ ಬಾರೋ, ಎಣ್ಣೆ ಹೊಡ್ಯೋಣ.
ಏ ಮಚ್ಚಿ, ನಾನು ಎಣ್ಣೆ ಗಿಣ್ಣೆ ಕುಡಿಯಲ್ಲಮ್ಮ, ನೀವು ಕುಡ್ರಿ. ನಮ್ಮ ಹುಡುಗಿ ಬೈತಾಳೆ, ಅದಕ್ಕೆ ನಾನು ಏನು ಮುಟ್ಟಕ್ಕೆ ಹೋಲ್ಲ, ನೀವು ಕುಡ್ರಿ.
ಲವ್ ಮಾಡ್ಲಾರ್ದ ಇವನೊಬ್ಬನ ಮಾಡಿಬಿಟ್ಟೆ ನಾನು. ಬೋಸುಡಿಕೆ ಲವ್ ಮಾಡ್ಲಾರ್ದ ಯಾರು ಕುಡಿದಿಲ್ಲ ನಾನು. ದೊಡ್ಡ ಅಡಿಸ್ಬಿಡ್ತಾನೆ ಮಗ.
ಮಚ್ಚಿ, ನನ್ನ ಬಗ್ಗೆ ಮಾತಾಡು, ಬಟ್ ನನ್ನ ಹುಡುಗಿ ಬಗ್ಗೆ ಮಾತ್ರ ಮಾತಾಡಕ್ಕೆ ಹೋಗ್ಬೇಡ, ಆಯಿತಾ?
ಲೇ ಹೋಗ್ಲಿ ಬಿಡ್ರಲ್ಲೋ, ಅದಕ್ಕೆ ಯಾಕೆ ಜಗಳ ಆಡ್ತೀರಾ?
ಏನು ಮಾಡ್ತಾಯಿದೀಯ ಸಂಗೀತ? ಏನು ಊಟ ಆಯಿತಾ? ಹಾಂ ಆಯಿತು. ಏನಿಲ್ಲ, ಫ್ರೆಂಡ್ ಜೊತೆಗೆ ಹೊರಗಡೆ ಬಂದಿದ್ದೆ ಹಾಗೆ. ಹಾಂ.
ಮಚ್ಚ, ನಾವು ಎಣ್ಣೆ ಸಲ ಜಾಡಿದ್ರೆ ಹುಡುಗಿ ಜೊತೆ ಮಾತಾಡ್ತಿದ್ದಾನಲ್ಲ ಅವನು, ಹಾಕಲ್ಲ ಎರಡೇಟ ಅವನಿಗೆ.
ಲೇ ನಾವಿಲ್ಲಿ ಬಂದಿರೋದೇನಕ್ಕೋ, ನೀನು ಮಾಡ್ತಾ ಇರೋದೇನೋ?
ಹೇಳು ಸಂಗೀತ.
ಮುಚ್ಕೊಂಡು ಫೋನ್ ಕಟ್ ಮಾಡೋ, ಹೊಡಿಯೋ ಎಣ್ಣೆನ.
ಸರಿ ಬೇಬಿ, ಆಮೇಲೆ ಫೋನ್ ಮಾಡ್ತೀನಿ.
ಅಲ್ಲ, ನೀನು ದಿನ ಒಂದೊಂದು ಬೈಕ್ ತೊಗೊಂಡು ಬರ್ತೀಯಲ್ಲ, ಇವೆಲ್ಲ ಬೈಕ್ ನಿನ್ವನಾ?
ಅಲ್ಲ, ಇವೆಲ್ಲ ನಮ್ಮ ದೋಸ್ತರು, ಅವ್ರು ಕಟ್ ಕಳಿಸ್ತಾರೆ ದಿನ ಒಂದು.
ಹೌದಾ? ಆಯ್ತು ಸರಿ ತಗೋ, ನನ್ನ ಬಸ್ ಬರುತ್ತೆ ಇವಾಗ.
ಸರಿ ಆಯ್ತು, ಬರಲಾ?
ಹಾಂ.
ಸೀದಾ ಗಾಡಿ ತೊಗೊಂಡು ಮನೆ ಕೊಡ. ಹಾಯ್.
ಹಲೋ.
ಹೌದು, ನಿಮ್ದು ಯಾವ ಕಾಲೇಜು?
ನಂದ ಡಿಗ್ರಿ ಕಾಲೇಜು.
I, ಇಲ್ಲ ನಮ್ಮ ತಾವ್ರ ಡಿಗ್ರಿ ಕಾಲೇಜಾ? ಮತ್ತು ನಾ ಅಲ್ಲೇ ಇರ್ತೀನಿ, ಒಂದು ದಿವಸ ಕಾಣಲೇ ಇಲ್ಲ.
ನಾನು ನಿಮ್ಮನ್ನು ತುಂಬ ಸಲ ನೋಡಿದ್ದೀನಿ.
ಹೌದಾ? ಮತ್ತು ಒಂದಿನ ಮಾತಾಡ್ಸೇ ಇಲ್ಲ.
ನಾನು ಯಾರನ್ನೂ ಮಾತಾಡ್ಸೋದಕ್ಕೆ ಹೋಗೋದಿಲ್ಲ.
ಓ ಹಾಗೆ. ಓಕೆ, ಬನ್ನಿ, ಬಸ್ ಬಂತು ಹೋಗೋಣ. ನಾನು ಅದೇ ಕಾಲೇಜ್ಗೆ ಹೊಂಟಿದ್ದೀನಿ.
ಹಾಂ ನೋಡು, ನಾವು ಸಣ್ಣರಿದ್ದಾಗಿಂದನೂ ಪ್ರೀತಿ ಮಾಡತ್ತೀವಿ. ನೀನೇನಾದರೂ ನಾನು ಬಿಟ್ಟೋದ್ರೆ ನೋಡು ಮತ್ತೆ.
ನೋಡು, ನಾವು ಲೋಕಲ್ ಹುಡುಗರು, ಒಂದು ಸಲ ಕೈ ಹಿಡಿದ್ವಿ ಅಂದರೆ ಸಾಯೋರಿಗೆ ಕೈ ಬಿಡೋ ಚಾನ್ಸೇ ಇಲ್ಲ, ಗೊತ್ತಾ?
ಹ್ಞೂ.
ಸರಿ ಆಯಿತು ಬಿಡು. ಇವಾಗ ನಿನ್ನ ಜೊತೆ ಪರ್ಸ್ನಲಾಗಿ ಮಾತಾಡಬೇಕು. ನಾಳೆ ಲಘು ಕಾಲೇಜ್ ಬಾ. ಹ್ಞೂ, ಪರ್ಸ್ನಲ್. ಸರಿ. ಎಷ್ಟೊತ್ತು ಕಾಯ್ಬೇಕು? ಲಘು ಬರೋಕ್ಕಾಗಲ್ವ? ನಿನ್ನೆ ತಾನೇ ಹೇಳಿದ್ದೆ ನಿಂಗೆ ಲಘು ಬಾ ಅಂತ.
ನೀವೇನಪ್ಪ ಹುಡುಗರು ಪ್ಯಾಂಟು ಹಂಗೆ ಹಾಕ್ಕೊಂಡು ಬೇಗ ಬಂದ್ಬಿಡ್ತೀರಿ. ನಾವು ಹುಡುಗಿಯರು ರೆಡಿ ಆಗಬೇಕಿಲ್ಲ, ಸ್ವಲ್ಪ ಚಂದ ಕಾಣಿಸ್ಬೇಕಲ್ಲ.
ಶಾಣೆ ಬಾ.
ಅಲ್ಲ, ಯಾಕೆ ಕರ್ಸಿದೆ ನೀನು ಇವಾಗ ಇಲ್ಲಿ?
ಸುಮ್ಮನೆ ಕಾಲೇಜಲ್ಲಿ ಸುಮ್ಮನೆ ಅದೇ ಕಾಲೇಜು ಅದೇ ಬಸ್ ಸ್ಟ್ಯಾಂಡು ಬೋರ್ ಆಗ್ತಿತ್ತಲ್ಲ, ಸುಮ್ಮನೆ ಅದಕ್ಕೆ ಇಲ್ಲಿಂದಲೇ ಕರ್ಕೊಂಬಂದೆ. ಯಾಕೆ ಚೆನ್ನಾಗಿಲ್ಲ ಪ್ಲೇಸ?
ಪ್ಲೇಸ್ ಏನು ಚೆನ್ನಾಗಿದೆ, ಬಟ್ ಯಾಕೆ ಕರ್ಸಿದೆ ಅಂತ ಅಷ್ಟೆ.
ನಿನ್ನ ಒಂದು ಮಾತು ಕೇಳ್ಬೇಕು ಅಂದ್ಕೊಂಡಿದ್ದೀನಿ, ಬೇಜಾರು ಮಾಡ್ಕೋಬೇಡ.
ಹಾಂ ಸರಿ, ಕೇಳಲ್ಲ.
ನಾನು ನಿನ್ನ ತುಂಬ ದಿನದಿಂದ ಇಷ್ಟಪಡ್ತಾ ಇದ್ದೀನಿ, ನಿನಗೆ ನಾ ಇಷ್ಟನಾ?
ಈ ಥರ ಸಡನ್ಲಿ ಕೇಳಿದರೆ ಹೆಂಗೆ? ನನಗೊಂದು 2 ಡೇಸ್ ಟೈಮ್ ಕೊಡು, ನಾನು ಯೋಚನೆ ಮಾಡಬೇಕು.
2 ಡೇಸಾ? ಸರಿ ಆಯಿತು.
ಅಲ್ಲ, ನೀನು ದಿನ ಒಂದೊಂದು ಬೈಕ್ ತೊಗೊಂಡು ಬರ್ತೀಯಲ್ಲ, ಇವೆಲ್ಲ ಬೈಕ್ ನಿನ್ವನಾ?
ಅಲ್ಲ, ಇವೆಲ್ಲ ನಮ್ಮ ದೋಸ್ತರು ಅವ್ರು ಕಟ್ ಕಳಿಸ್ತಾರೆ ದಿನ ಒಂದು.
ಹೌದಾ? ಹಾಂ ಸರಿ ತಗೋ, ನನ್ನ ಬಸ್ ಬರುತ್ತಾ?
ಹಾಂ ಸರಿ, ಬರಲಾ?
ಹ್ಞೂ.
ಅಲ್ಲ, ನನ್ನ ಪ್ರಪೋಸಿಂಗ್ ಏನು ಮಾಡಿದೆ?
ನಾನು ನಿನ್ನನ್ನು ಫಸ್ಟಿಗೇನೆ ನೋಡಿದ್ದೆ, ಆವಾಗಲೇ ನೀನು ನಂಗೆ ಇಷ್ಟ ಇದ್ದೆ.
ಮತ್ತು 2 ದಿನ ಟೈಮ್ ಯಾಕೆ ಕೇಳಿದೆ?
ಟೈಮ್ ಯಾಕೆ ನೀನು ಪ್ರಪೋಸ್ ಮಾಡಿದ ಖುಷಿಲಿ ನನಗೆ ಹೇಳೋಕ್ಕಾಗಲಿಲ್ಲ, ಅದಕ್ಕೆ 2 ಡೇಸ್ ಟೈಮ್ ತಗೊಂಡೆ.
ಹೌದಾ, ಸರಿ ಆಯಿತು, ಕಾಲೇಜ್ ಟೈಮ್ ಆಯಿತು, ಹೋಗೋಣ ಬಾ.
ಹಲೋ, ಎಲ್ಲೇ ಇದ್ದಿಲ್ಲ? ಹ್ಞೂ ಸರಿ ಆಯ್ತ.
ಏ ತಮ್ಮ ಬಾಯಿಲೆ,
ಹೇಳಣ್ಣ.
ಕೆಲಸ ಏನು ಮಾಡಿದ್ಯ?
ಕುರಿ ಕಾಯ್ತನಣ್ಣ.
ಎಷ್ಟದಾವು?
50.
ಹಾಲು ನಡ್ದವನ?
ಇಲ್ಲ ಅಣ್ಣ, ನಾವ ಕೈಲಿ ಹಿಂಡ್ಬೇಕಣ್ಣ.
ಅಲ್ಲ, ಆ ಹುಡುಗ ಸುಮ್ಮನೆ ಹೊಂಟಿದ್ನ, ಸುಮ್ಮನಿದ್ರೆ ಆತಿಲ್ಲ. ಆ ಹುಡುಗನ ಕರೆದ ಗೋಡೆಗಿದ್ದ ಗೂಟ ಕಿತ್ಕೊಂಡ ಇರ್ಲ್ ಬಾ ಇರ್ಲ್ ಬಾ ಯಪ್ಪ, ಬೇಜಾರಾಗ್ಬೇಡ ಬಾ.
ಕಾಲೇಜಿಗೆ ಹೋಗ್ತೀನಿ ನಾನು.
ಹೆಂಗೆ ಹೋಯ್ಕೆ ಅಣ್ಣ?
ಹಿಂಗೆ ಹೋಗ್ತೀನಿ ಕಾಲೇಜಿಗೆ. ಮಗ ಒಳ್ಳೆ, ನಾನು ಇನ್ನೊಬ್ರಿಗೆ ಕಾಮಿಡಿ ಮಾಡಂಗೈತಿ, ನೀ ನನಗೆ ಕಾಮಿಡಿ ಮಾಡ್ತೇನೆ. ನಡಿ.
ಹುಡ್ರನ್ನ ಯಾವತ್ತೈತಲ್ಲ ಪ್ರೀತಿಯಿಂದ ನೋಡಿಕೆ, ಆ ಥರ ಮಾನಸಿಕ ಮಾಡಬಾರ್ದು.
ಮಚ್ಚ ನಾಲ್ಕು ಕೈಲೇ ಹಿಡ್ತಾನಂತಲ್ಲ ಅವನು.
ಮತ್ತೆ ಕೈಲಿ ಹಿಂಡ್ರದ ಇದ್ರದ್ದು ಕೈಲೇ ಮತ್ತೆ ಹಿಂಡೋದು ಮತ್ತೆ.
ಕೈಲೇ ಹಿಡ್ತಾರನ?
ಹ್ಞೂ ಮತ್ತೇನು
ನಾನು ಬೇರೆ ಮಾಡಿದ್ದೆ.
ಶಿವನೇ, ನಿಮ್ಮಂಥವ್ರ ದೋಸ್ತ ನೀವೊಂದು ನಾಲ್ಕು ಜನ ಇದ್ರೆ ಉದ್ದಾರ ನಾವು.
ಭಾರಿ ಮಚ್ಚ ನಿಮ್ಮ ಹುಡುಗಿ.
ಸಾಕತ್ತಾಗೈತಲ್ಲ.
ಹಾಂ, ನಿಮ್ಮ ಹುಡುಗಿ ಕಾಲೇಜ್ಗೆ ಹೊಂಟಾಳ, ಹೋಗಿ ಬಿಟ್ಟು ಬರ್ಕಂತ ಗೊತ್ತಾಗಲ್ಲ ಅಲ್ಲೇ ನಿಂಗೆ. ನಮ್ಮ ಲೋಕಲ್ ಹುಡ್ರನ್ನ ಮರೆ ತೆಗಿತಲ್ಲ ಅಲ್ಲಿ.
ಮಚ್ಚೆ ಬೈಕ್ ಇಲ್ಲ ಅಲ್ಲಿ, ಆಕಿನ ಎಲ್ಲಿ ಬಿಟ್ಟು ಬರೋಕೆ ಹೋಗಿ ಮುಂಚೆ ಲಾಸ ನೋಡ್ಕೊಂತ ಕುಂತಿರ್ತ ನಾನು ಅವಾಗ ಇವಾಗ. ನನ್ನ ಬೈಕ್ ಇಲ್ಲ.
ಇವನು ಗಾಡಿ ತೊಗೊಳಕ ಯೋಗ್ಯತೆ ಇಲ್ಲ ಅಂತದ್ರಲ್ಲ ಹುಡುಗಿ ಲವ್ ಮಾಡ್ತಾನೆ ಇವನು.
ತಗೊಳ್ಳಿ, ನಂದೈತಲ್ಲ ಬೈಕ್.
ಮಚ್ಚೆ ದೋಸ್ತ ಅಂದ್ರೆ ನೀನು ನೋಡು, ನಿಮ್ಮಂಥ ದೋಸ್ತರು ಇರ್ಬೇಕು. ಬರಲ್ಲ ಮಚ್ಚಿ?
ಹಾಂ ಸರಿ ಮಚ್ಚ.
ಏ ಮಚ್ಚ, ಬಾರ ಬಾರೋ ಅಲ್ಲಿ.
ಏನು ಮಚ್ಚ?
ವಾಚ್ ತಗೋರೋ ಮಚ್ಚ ಅಲ್ಲಿ.
ಆಯ್ತು ಬಿಡ. ನಿಮ್ಮಂಥ ದೋಸ್ತರು ಇರ್ಬೇಕಲ್ಲ ಇದ್ರೆ ನಮಗೆ. ಒಬ್ಬ ದೋಸ್ತ ಪ್ರೀತಿ ಮಾಡ್ತಾನಂದ್ರೆ ಎಷ್ಟು ಹೆಲ್ಪ್ ಮಾಡ್ತಾನಂದ್ರೆ ಬಾರಿ. ಹಾಂ ಬಿಡು ಮಚ್ಚ, ಬರಲ್ಲ ಮಚ್ಚ? Thank you ಮಾ.
ಹಾಂ ಸರಿ ಮಚ್ಚ.
ಏ ಇರೋ ಮಚ್ಚ, ಈ ಥರ ಹೋದ್ರೆ ಹೆಂಗೋ ಮಚ್ಚ ನೀನಾ? ಎಲ್ಲ ಹೆಂಗಿರ್ಬೇಕು ಹುಡುಗಿ ನೋಡಕ್ ಹೊಂಟಿದಿ, ಜೋಸ್ ಜೋಸ್ ಆಗಿರ್ಬೇಕು.
ಓಕೆ, ಚೆನ್ನಾಗಿ ಕಾಣದ.
ಆಲ್ the best ಮಚ್ಚ.
Thank you ಮಾ. ಬರಲ್ಲ ಮಚ್ಚಿ?
ಹಾಂ, ಆಲ್ the best ಮಚ್ಚ.
Thank you ಮಾ.
ಸರಿ ಆಯ್ತು, ನಾವು ಹೋಗ್ಬರ್ತೇನೆ.
ಓಕೆ ಬಾಯ್, ಹುಷಾರ್ ಹೋಗ.
ಹಾಂ. ಏ, ನೀನು ಯಾವಾಗ ಬಂದೆ?
ಯಾರವ?
ಯಾರು?
ನಾಟಕ ಮಾಡಬೇಡ, ನಿಜ ಹೇಳು, ಯಾರವ?